ಹಾಯ್ ಸ್ನೇಹಿತರೆ, ನರೇಂದ್ರರವರ ಬಾಲ್ಯವನ್ನು ನೋಡೋಣ ಬನ್ನಿ. ಸುಪ್ರಸಿದ್ಧ ವಕೀಲರಾಗಿ, ಬಂಧು ಮಿತ್ರರಿಗೆ ಆಪ್ತರಾಗಿ, ಕಷ್ಟದಲ್ಲಿರುವವರಿಗೆ ದಿನ ಸಹಾಯಕರಾಗಿ ಧನಿಗಳು ಆದಂತಹ ವಿಶ್ವನಾಥ ದತ್ತರು ಭಕ್ತಿಯುಳ್ಳವರಾದ ಭುವನೇಶ್ವರಿ ದೇವಿಯನ್ನು ಮದುವೆಯಾಗಿ ಎರಡು ಹೆಣ್ಣು ಮಕ್ಕಳು ಪಡೆದರು. ಗಂಡು ಮಗುವಿಗಾಗಿ ಹಂಬಲಿಸುವ ಅವಳು ಒಂದು ದಿನ ಶಿವನ ತೇಜೋಪುಂಜವನ್ನು ಕನಸಿನಲ್ಲಿ ಕಂಡು ತನ್ನ ಪತಿಯಾದ ವಿಶ್ವನಾಥ ದತ್ತರಿಗೂ ಆ ಅನುಭವ ತಿಳಿಸಿದಳು. ಶುದ್ಧ ಮನಸ್ಸಿನಿಂದ ಆ ದಂಪತಿಗಳು ಶಿವನನ್ನು ಆರಾಧಿಸಿ ಮುಂದೊಂದು ದಿನ ಗಂಡು ಸಂತಾನ ಪಡೆಯಲು ಕಾಯುತ್ತಿದ್ದರು. 1863ನೇಯ ಜನವರಿ 12ರಂದು ಸುಂದರ ಮುಂಜಾವಿನಲ್ಲಿ ಭುವನೇಶ್ವರಿ ದೇವಿ ಗಂಡು ಮಗುವಿಗೆ ಜನ್ಮ ನೀಡಿದಳು. ಮಕರ ಸಂಕ್ರಾಂತಿಯ ಪವಿತ್ರ ದಿನದಂದು ಆ ಮಗು ಜನಿಸಿದನು. ಆ ಕರುಳಿನ ಕುಡಿಯೇ ಪ್ರಪಂಚದ ಲೌಕಿಕ ಜ್ಞಾನ ಪಡೆದು ಆಧ್ಯಾತ್ಮಿಕ ತತ್ವಗಳನ್ನು ಬೋಧಿಸಿ ಸ್ವಾಮಿ ವಿವೇಕಾನಂದರಾದರು. ಭುವನೇಶ್ವರಿ ದೇವಿ ತಾನು ಕಾಶಿಯ ವಿಶ್ವನಾಥ ಭಕ್ತಳಾಗಿರುವುದರಿಂದ ಅವನಿಗೆ ವೀರೇಶ್ವರ ಎಂದು ವ್ಯವಹಾರನಾಮವಾಗಿ ನರೇಂದ್ರ ಎಂದು ನಾಮಕರಣ ಮಾಡಿದಳು. ತಾಯಿ ಭುವನೇಶ್ವರಿ ದೇವಿ ಮಮತೆಯಿಂದ ಬೀಲೆ ಎಂದು ಕರೆಯುತ್ತಿದ್ದಳು. ನರೇಂದ್ರನು ಎಲ್ಲರನ್ನೂ ವಯಸ್ಸಿಗೆ ಅನುಗುಣವಾಗಿ ನಯ ವಿನಯದಿಂದ ಮಾತನಾಡಿಸುತ್ತಾ ಪಶು ಪಕ್ಷಿಗಳನ್ನು ಕೂಡ ತನ್ನ ಸಂಗಾತಿಗಳನ್ನಾಗಿಸಿಕೊಂಡು ಹಸು, ಕರು, ಪಾರಿವಾಳ, ಮೊಲ, ನವಿಲುಗಳು ಅವರ ಸ್ನೇಹ ಪ್ರೀತಿಗೆ ಪಾತ್ರರಾಗಿದ್ದವು. ತುಂಟ ಸ್ವಭಾವನಾದ ನರೇಂದ್ರ ತನ್ನ ಸೋದರಿಯನ್ನು ಬಹಳ ಕಾಡುತ್ತಿದ್ದನು. ಅವನ ತುಂಟಾಟವನ್ನು ಸಹಿಸಲಾರದ ಭುವನೇಶ್ವರಿ ದೇವಿಯು ಮಗನನ್ನು ಕೊಡು ಎಂದು ಬೇಡಿದರೆ ಮಂಗನನ್ನು ಕೊಟ್ಟಿದ್ದೀಯಲ್ಲ, ನೀನು ಮಗುವಾಗಿ ಬಾ ಎಂದರೆ ಒಂದು ತಂಟಲಮಾರಿ ಬೇತಾಳವನ್ನು ಕಳಿಸಿದ್ದೀಯಲ್ಲ ಎಂದು ದೇವರನ್ನು ಕುರಿತು ಕೇಳುತ್ತಿದ್ದಳು. ನರೇಂದ್ರ ತುಂಟನಾದರೂ ಕೂಡ ಅಪಾರ ನೆನಪಿನ ಶಕ್ತಿ ಹೊಂದಿದ್ದನು. ಒಮ್ಮೆ ಓದಿದ್ದನ್ನು ಕೇಳಿದ್ದನ್ನು ಎಂದು ಬೇಕಾದರೂ ಕೇಳಿದರೆ ಹೇಳುತ್ತಿದ್ದನು. ಬಾಲಕನಿರುವಾಗಲೇ ತಾಯಿಯಿಂದ ರಾಮಾಯಣ ಮಹಾಭಾರತದಂಥ ಪೌರಾಣಿಕ ಕಥೆಗಳನ್ನು ಸುಂದರ ಸುಲಲಿತ ಶೈಲಿಯಿಂದ ಕೇಳಿ ಕಲಿತಿದ್ದನು ನರೇಂದ್ರ. ದೊಡ್ಡವನಾದ ಮೇಲೆ ತನ್ನ ಜ್ಞಾನಕ್ಕೆ, ಸುಂದರ ಮಾತಿನ ಶೈಲಿಗೆ ತನ್ನ ತಾಯಿಯೇ ಕಾರಣ. ಇದನ್ನು ತಾಯಿಯಿಂದ ಪಡೆದಿದ್ದೇನೆ. ನನ್ನ ಜೀವನ ಸಫಲತೆಗೆ ಕಾರಣವಾದ ತಾಯಿ ಭುವನೇಶ್ವರಿಗೆ ಚಿರಋಣಿಯಾಗಿದ್ದೇನೆ ಎಂದು ಹೇಳಿದನು.
ತುಂಟವನಾದ ನರೇಂದ್ರನಿಗೆ ಭುವನೇಶ್ವರಿ ದೇವಿ ನೀನು ದೊಡ್ಡವನಾದ ಮೇಲೆ ಏನಾಗಬಯಸುತ್ತೀ ಎಂದು ಕೇಳಿದರೆ ಜೋಡುಕುದುರೆ ಹೊಡೆಯುವ ಕ್ಯೂಚ್ ಮ್ಯಾನ್ ಆಗಬೇಕೆಂದಿದ್ದೇನೆ ಎಂದು ಉತ್ತರ ಕೊಟ್ಟು ಎಲ್ಲರನ್ನೂ ನಗಿಸುತ್ತಿದ್ದನು. ತುಂಟನಾದ ನರೇಂದ್ರನು ಶಿವಪೂಜೆ ಮಾಡಿ ಶಿವನನ್ನು ತದೇಕ ಚಿತ್ತದಿಂದ ಆರಾಧಿಸುತ್ತಿದ್ದನು. ಒಮ್ಮೆ ನರೇಂದ್ರ ಆಟವಾಡುತ್ತಿದ್ದಾಗ ಧ್ಯಾನಸ್ಥನಾದನು. ಆ ಸಂದರ್ಭದಲ್ಲಿ ಅವನ ಬಳಿಗೆ ಒಂದು ಹಾವು ಬಂದಿದ್ದನ್ನು ಕಂಡು ಹುಡುಗರು ಅವನಿಂದ ದೂರ ಓಡಿಹೋದರು. ಸ್ವಲ್ಪ ಸಮಯದ ನಂತರ ಹಾವು ನರೇಂದ್ರನ ಮೇಲೆ ಹರಿದಾಡಿತು. ಹರಿದಾಡಿದ ನಂತರ ಅಲ್ಲಿಂದ ಹೊರಗೆ ಹೋಯಿತು. ಈ ವಿಷಯವನ್ನು ಎಚ್ಚೆತ್ತ ನರೇಂದ್ರನಿಗೆ ಹೇಳಿದಾಗ ಬಾಹ್ಯ ಪ್ರಜ್ಞೆಯಿಂದ ದೂರವಾದ ನಾನು ಆನಂದಾನುಭವ ಪಡೆದಿದ್ದೇನೆ ಎಂದನು. ಈ ಘಟನೆಯಿಂದ ನರೇಂದ್ರ ಬಾಲ್ಯದಿಂದಲೂ ಧ್ಯಾನದಲ್ಲಿ ಹೆಚ್ಚೆಚ್ಚು ಆಸಕ್ತಿಯುಳ್ಳವನಾದನು. ತಾಯಿ ಭುವನೇಶ್ವರಿಯು ಪುರಾಣ ಪ್ರವಚನಗಳಿಗೆ ಹೋಗುವಾಗ ನರೇಂದ್ರನನ್ನು ಸಂಗಡ ಕರೆದೊಯ್ಯುತ್ತಿದ್ದಳು. ಒಮ್ಮೆ ಪುರಾಣಿಕರು ಹನುಮಂತನ ಬಗ್ಗೆ ಪುರಾಣ ಹೇಳುವಾಗ ನರೇಂದ್ರ ಮಧ್ಯದಲ್ಲಿಯೇ ಎದ್ದು ನಿಂತು ಹನುಮಂತನು ಸಿಗುತ್ತಾನೆಯೇ ಎಂದು ಕೇಳಿದನು. ಅದಕ್ಕೆ ಪ್ರತಿಯಾಗಿ ಪುರಾಣಿಕರು ಬಾಳೆಯ ವನದಲ್ಲಿ ಸಿಗುತ್ತಾನೆ ಎಂದಾಗ ಅವರ ಮಾತನ್ನು ಪರೀಕ್ಷಿಸಲು ರಾತ್ರಿಯಿಡೀ ಬಾಳೆಯ ತೋಟದಲ್ಲಿ ಜಾಗರಣೆ ಮಾಡಿ ಹನುಮಂತನನ್ನು ನಿರೀಕ್ಷಿಸಿ ಹನುಮಂತನು ಗೋಚರಿಸದಿರುವಾಗ ಆ ಪುರಾಣಿಕರ ಮಾತು ಸುಳ್ಳೆಂದು ಅರಿತನು. ಅದರಿಂದ ತಂದೆ ತಾಯಿಯ ಮಾತನ್ನು ಕೂಡ ಪರೀಕ್ಷಿಸದೆ ನಂಬುತ್ತಿರಲಿಲ್ಲ. ಇನ್ನು ನರೇಂದ್ರನ ಬಗ್ಗೆ ತಿಳಿದುಕೊಳ್ಳಲು ನಿಮಗೆ ಆಸಕ್ತಿ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು.